ಇವತ್ತು ಬಂದ್ರಿ ಟೈಮ್ ಕೊಡು ಬಾಬಾ. ನಾ ಗಾಡಿ ಜೀವನದಾಗ ನಾ 1.20, 1.14 ಕೊಟ್ಟು ತೊಗೊಂಡಿನಿ, ಕಂತೆ ಮಾಡಿ ನಾ ನಿಮ್ಮ ನೋಡದಾಗ ಎದಿರ ಆಗ್ತದ. ಇದು ಸೀದಾ ಯಾವಾರ.
ನಾವು ಹಾಡು ಸುಳ್ಳಿ ಮಗ.
ಮನ್ಯಾಗ ಅದ್ರಿ, ನಡ್ರಿ ಮನೆಗೆ. ಇಲ್ಲೇ ಇರ್ತಾರ ನಾವು.
ಮೊಬೈಲ್ ಬಿಡ್ರಿ. ಇಲ್ಲಿ ಮಾತಾಡಿದಾಗ ಹಚ್ಚಾಗಿತ್ರಿ, ಮತ್ತೆ ನಾನೇ ಮಾತಾಡ್ತೀನಿ ಅವ್ರಿಗೆ.
ರೊಕ್ಕ ಇಲ್ರಿ, ರೊಕ್ಕ ಎಲ್ಲಿ ಬರ್ತಾವ್ರಿ ನಮ್ಮಲ್ಲ?
ನಮಸ್ಕಾರ ನಗಾಡುವಂತ ಮನ್ಸುಗಳಿಗೆ, ನಾನ್ ನಿಮ್ಮ ಪ್ರೀತಿಯ YLP. ನನ್ನ ಉದ್ದೇಶ ನಿಮ್ಮನ್ನೆಲ್ಲ ನಗಿಸುವಂತದ್ದು. ಇವತ್ತ EMI Officer ಆಗಿ ಅಫ್ಜಲ್ಪುರ್ ಕೇಳಿದೀನಿ. ಯಾವ್ಯಾವ ಗಾಡಿಗೆ ಎಷ್ಟೆಷ್ಟು ಫೈನ್ ಕಟ್ಟಿನಿ, ಏನ್ ಮಾಡೀನಿ ಅಂತ ವಿಡಿಯೋದಾಗ ನೀವೇ ಹೋಗಿ ಖುದ್ದು ನೋಡ್ರಿ. ಹಂಗ ರಿಯಾಕ್ಷನ್ ಬರ್ರಿ. ಗಾಡಿ ಯಾರ ಹೆಸರು?
ಗಾಡಿ ನಮ್ಮ ಮಾವನ ಹೆಸ್ರು.
ಏನ್ ಹೆಸರು ಅವ್ರದ್ದು?
ಜಾಫರ್ ಸಾಬ್. ಜಾಫರ್ ಸಾಬ್. ಅವ್ರ ಹಳೆ ಇದ್ದೇನ್ರಲ್ಲ, ಅವ್ರ ಹಳೆ ಐತ್ರಿ ಅವ್ರದ್ದು ಅದ್ರದ.
अच्छा.
ಅವ್ರ ಗುಬ್ಬೇವಾಡ, ಬಿಜಾಪುರ ಡಿಸ್ಟಿಕ್ ಬರ್ತಾ?
ಗುಬ್ಬೇವಾಡ್ರಿ ನಮ್ದು. ನಾವು ಬಿಜಾಪುರದವ್ರಿ, ಅವ್ರು ಅಫ್ಜಲ್ಪುರ.
ಗಾಡಿ ನಂಬರ್ ಪ್ಲೇಟ್ ಇಲ್ಲ, ಗಾಡಿ ನಂಬರ್ ಪ್ಲೇಟ್ ಇಲ್ಲ.
ಬರೇ ಹೊಲ ಮನೆ ತಿರುಗಾಡ್ತಾರ ಸರ್, ಹೊಲಕ್ಕ ಮನೆಗೆ.
ನಿನ್ನ ಹೆಸರ?
ಬಿಲಾಲ್.
ಹಾ?
ಬಿಲಾಲ್ ರೀ.
ಲಾಲ್. ಗಾಡಿ ಬಂದ್, ಗಾಡಿ ಕಡೆ ಸೈಡಿಗೆ ತಂದು ಬಂದ್ ನೋಡಿ.
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ.
ಫೈನ್ ಕಟ್.
ರೊಕ್ಕ ಇಲ್ರಿ ನಮ್ಮಲ್ಲ. ರೊಕ್ಕ ಇಲ್ರಿ.
ರೊಕ್ಕ ಇಲ್ಲ. ಗಾಡಿ ಹೋಯ್ತೀನಿ ಸ್ಟೇಷನ್. ಗಾಡಿ ಮ್ಯಾಗ ಲೋನ್ ಅದ.
ಲೋನ್ ಅವ್ರಿ.
ಹ್ಮ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕೇಳಿಸುತ್ತಲ್ಲ? ಗಾಡಿ ಮ್ಯಾಗ ಲೋನ್ ಅದ, ಲೋನ್. ಫಸ್ಟ್ ಫೈನ್ ಕಟ್ಟು ಬಿಟ್ಟು ಹೋಗ್ತೀನಿ. ಇಲ್ಲ ಅಂತಂದ್ರೆ ಗಾಡಿ ಹೋಯ್ತೀನಿ.
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ?
ಯಾರಿಗಾರ ಕರ್ಕೊಂಡ್ ಬರ್ತಾರೆ ನಮ್ಮ ಮಳ್ಯಾಗ, ಯಾರಿಗಾರ ಕರ್ಕೊಂಡ್ ಬರ್ತಾರೆ.
ಇಲ್ಲ, ಗಾಡಿ MH passing ಅದ ಮತ್ತ.
ಇವ್ರು ಇರ್ಲಕ್ರಿ ಸರ್.
ಒಂದ್ ತಿಂಗಳು ಹುಡ್ಕಾಡಿನ ಈ ಗಾಡಿಗೆ, ಒಂದ್ ತಿಂಗಳಾಯ್ತು ಹುಡ್ಕಾಡಿರ್ತೀನಿ. ನೀವು ಇರೋದೆಲ್ಲಿ ಪ್ರಾಪರ್?
ಅಫ್ಜಲ್ಪುರದಾಗ.
ಇಲ್ಲೇ ಇರ್ತೀರಿ ನೀವು? ಗುಬ್ಬೇವಾಡ ಅಂದಲ್ಲಿ?
ಹೋರಿ.
ಗುಬ್ಬೇವಾಡ ಅಂದಲ್ಲ?
ಇರ್ಲಿಕ್ ಇಲ್ಲಿ ಹಳೆ ಇದ್ರ ನಾ ಈ ಊರ್ದ್ರಿ, ಅಫ್ಜಲ್ಪುರ ಹಳೆ ಇದ್ರಿ.
ಹ್ಮ್ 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 MH fine ಕಟ್ತೇನು?
ಗಾಡಿ ಅಫ್ಜಲ್ಪುರ್ದೇ ರೀ.
ಯಾಕ?
ರೊಕ್ಕ ಇಲ್ರಿ, ರೊಕ್ಕ ಎಲ್ಲಿ ಬರ್ತಾವ್ರಿ ನಮ್ಮಲ್ಲ?
ಗಾಡಿ
ಒಂದ್ 50 ರೂಪಾಯಿ ಗಿಫ್ಟ್ ಇದ್ರೆ ಕೊಡೋಣ.
ಇದಕ್ಕೆ ಆಗ್ತಂಗಿಲ್ಲ.
ಹೌದು, ಗಾಡಿ.
ಎಟ್ ಕಟ್ ಫೈನ್?
ಏ, ನಮ್ಮಲ್ಲಕ್ 1 ರೂಪಾಯಿ ಇಲ್ರಿ ನಮ್ಮಲ್ಲಕ್ಕಿ.
ಫೈನ್ ಕಟ್ತೀರಿ, ಏನ್ ಮಾಡ್ತೀರಿ? ಏನ್ ಗಾಡಿ ಒಯ್ಲಿ?
ಯಾಕೆ?
ಈಗ ಸದ್ಯ 7,000 ಕಟ್ಬೇಕು.
ನೋಡಮ್ ಫೋನ್.
ಇಲ್ಲ.
हेलो, कहाँ पे तू साले?
ಫೋನ್ ಹಚ್ಚಲೇಕ ಈಗ ಸದ್ಯ ಗಾಡಿಗೆ ಹೆಂಗ್ ಮಾಡೋದ್ ಹೇಳ್ರಿ, ಹೋಯ್ತಿನ.
ಇಲ್ಲಿ ಕೇಳ್ತಾರೆ ಅವನು ಏನಂತ. ನೀವು ಅವನು ಲೋನ್ ಅವ ಮಾಡೋ ಸರ, ಕೇಳ್ತಾರ ನೋಡ.
ಏನ್ರಿ ಒಂದ್ ಮಿನಿಟ್. ಈಗ ಗಾಡಿ ಒಯ್ಲಿ ಏನ್ ಇಲ್ಲೇ ಬಿಟ್ಟು ಹೋಗ್ಲಿ? ಬಿಟ್ಟು ಹೋಗ್ಲಿ ಅಂದ್ರೆ ಏನ್ರಿ ಇಲ್ಲೇ ಸೆಟಲ್ಮೆಂಟ್ ಮಾಡ್ಕೋರಿ.
ಅದಕ್ಕೆ ಕೇಳ್ತಾರ ಸರ್ ಅವ್ರಿಗೆ. ನನಗನು ಅವನು ಎರಡು ಗೊತ್ತಿಲ್ಲ. ಅವ ಇದು ಮಾಡ್ಯಾನ್ರಿ ಒಂದ್ ಗಾಡಿ. ಇದು ಗಾಡಿ ಹೆಸರಿನ ಇದ್ರಿ ಇದು ಆತತ್ ಹೇಳ್ಯಾನ್ರಿ ಅವ. ಅದ್ರ ಸಲಕಾಗಿ ನಾ ಇದು ಮಾಡ್ಯಾನ್ರಿ. ಅವ್ನಿಗೆ ಫೋನ್ ಹಚ್ತೀನಿ ತಡ್ರಿ ಯಾವ್ದು.
ಸರಿ. ಇಲ್ಲ, ಹಚ್ಚಾಗತ್ತೀರಿ.
ನಮ್ಮ ಹಳೆ
ಏನ್ರಿ ತೊಡೆ ಬಿಟ್ಟು ಕೊಟ್ರಿ ಅಂದ್ರೆ ಇಲ್ಲೇ ಬಿಟ್ಟು ಹೋಗ್ತೀನಿ ನಾ.
ಇಲ್ಲ
तेरा बाप यहाँ छोड़कर गया था कि तेरी माँ?
ಬಂದ್ ಮಾಡ್ರಿ ಮೊಬೈಲ್ ಬಂದ್ ಮಾಡ್ರಿ. ನಿಮ್ ಹೆಸರು ಹೇಳ್ರಿ ಪೈಲ. ಮಹೇಶ ಅವ್ರ ಅದ್ರಿ. ನಿಮ್ ಹೆಸರು? ಹಾ? ಮೊಬೈಲ್ ಬಿಡ್ರಿ, ಮೊಬೈಲ್ ಬಿಡ್ರಿ. ಇಲ್ಲಿ ಮಾತಾಡ್ದಾಗ ಹಚ್ಚಾಗತ್ತೀರಿ ಮತ್ತೆ ನಾನೇ ಮಾತಾಡ್ತೀನಿ ಅವ್ರಿಗೆ. ಹಾ, ನಮ್ದು ಪುನಃ ಫಾರ್ಮಾಲಿಟಿ ಮುಗಿಸಿಲ್ಲ.
क्या बात कर रहे हैं?
ಫೈನ್ ಎಟ್ ಕಟ್ತೀರಿ?
ಕೇಳ್ತಾರ ಸರ್ ಅವ್ರು. ಏ ನಿಂದ್ರು ಮರ, ಇಲ್ಲಿ ಹಿಡ್ದಾರ ನನ್ ಗಾಡಿಗೆ 7,000 ರೂಪಾಯಿ ಫೈನ್ ಕಟ್ಟದ ಕಟ್ಟಿ. ಎದರ್ದು ಗಾಡಿ ಮ್ಯಾಗ ಲೋನ್ ಅದ. ಯಾ ಗಾಡಿ ಇದೇ? ಯಾಕಂದ್ರ
ಕಟ್ತೀರಿ?
ಕಟ್ತಾನ್ರಿ, ಕಟ್ತೇನ್ರಿ.
ಕಟ್ತೀರಿ?
ಆಟ ಅಂತ ಮನುಷ್ಯ ಯಾಕ ನೀವು ಚೆಕ್ ಕುತ್ಕೊಂಡ್ರಿ ನೀವು?
ನೀವು ಕಟ್ರಿ.
ನೀ ಕಟ್ಟಿ ಲೋನ್ ಮ್ಯಾಲ ಮಾಡೀನಿ. 7,000 ರೂಪಾಯಿ ತಿನ್ನೋಕಿನ ಗಾಡಿ ಬಿಡಲ್ಲ.
ಇಲ್ಲ, ಮುತ್ತೆ ಕಟ್ತಾರೇನ್ರಿ?
ಹ್ಮ್, ಮುತ್ತೆ ಕಾಸೂರು ಹೇಳು. ಅವ್ನ್ ಪೂರ್ತಿ ಇಲ್ಲ ಅನ್ನಲ್ಲ.
ಕಟ್ತೀರಿ?
ನನಗೊಂದ್ ಟೈಮ್ ಕೊಡು.
ಎಷ್ಟ್ ಟೈಮ್ ಬೇಕ್ರಿ?
ಇವತ್ತೊಂದಿನ ಬಿಟ್ರು ಬಾಳ ಕೊಡ. ಇವತ್ತೊಂದಿನ.
ಒಂದಿನ ರೀ? ನಾಳೆ ಕಟ್ತೀರಿ?
ಕಟ್ತೀನಿ.
ಯಾವ ಊರ್ ನಿಮ್ದ್ರಿ?
ನಂದು ದಸಾಪುರ.
ಇವ್ರ ಕೈಲಿ ಕಟ್ಸ್ಕೊಳ್ರಿ.
ಇಲ್ಲಾಂದ್ರೆ ನನ್ನ ಗಾಡಿ ತಗೊಂಡ್ ಹೋಗ್ರಿ.
ನಿಮ್ಗೆ ಯಾವತ್ತಾರ ಗಾಡಿ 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 ನಂಬರ್ ಹೇಳ್ರಿ.
ಅಲ್ಲಿ ಅದ್ ಬಾ, ನನ್ ಕೈಯಲ್ಲ.
ಹಾ?
ಚಾರ ಕುಡಿಯ ಮಾರು ಮಾವ. ದಂಡ ಅವ್ರು ಇದು ಮಾಡಕತ್ತಾರ ಹಿಂಗ್ಯಾಕ? ಗಾಡಿ ಹಿಡಿದ ಮ್ಯಾಗ ಬಿಡ್ತಾರ ಅವ್ರು. ಬಿಡಲ್ಲ.
ಮತ್ ಹೆಂಗ್ರಿ ಈಗ ಚಿಟ್ಟಿ ತೋ ಮುತ್ತೆ ಕೊಡ್ತೀನ್ರಿ ನಾ ರೀ, ಇವ್ರು ಕಟ್ತೀನಿ ಅಲ್ಲಿ.
मुझे कैसे भी करके निकाल मेरे भाई, मैं फंस गया हूँ।
ಮಾಮ ಕೂಡ.
ಇಲ್ಲ ಇಲ್ರಿ, ನೀವು ಕಟ್ತೀನಿ ಅಲ್ಲಿ
ಅಲ್ಲ, ಇಬ್ರು ಒಂದೇ ಎಳೆ.
ಹಂಗಿಲ್ರಿ, ಈಗ ಕಟ್ತೀನಿ ಅಂದ್ರಿ.
ಇವತ್ತು ಒಂದೇ ಟೈಮ್ ಕೊಡು ಬಾಬಾ. ನಾ ಗಾಡಿ ಜೀವನದಾಗ ನಾ 1.20 1.14 ಕೊಟ್ಟು ನೋಡಿ ನೀ ಕಂತೆ ಮಾಡಿ ನಾ ನಿಮ್ಮ ನೋಡದಾಗ ಎದಿನ ಆಗ್ತದ. ಇದು ಸೀದಾ ಯಾವಾರ ಕಂತ್ ಮಾಡಬಾರ್ದು.
ಇಲ್ಲ, ಮಾಡಿ ಅದಕ್ಕೇನದ?
ಹಂಗ ನೌಕರಿಯ ಚಾಕ್ರಿಯ.
ಯಾವ್ರದ್ರಿ ಗಾಡಿ?
ಹಾ.
ಗಾಡಿ ಯಾವ್ದ್ರಿ?
ಯಾವ್ದ್ರಿ? ಗಾಡಿ ಗೌರ್ದು.
ಆ?
ಗೌರ್.
ಗೌರ್. ನಿಮ್ ಹೆಸರೇನ್ರಿ?
ವ್ಯಾಪಾರಿ.
ಗಾಡಿ ಮ್ಯಾಗ ಲೋನ್ ಅದ?
ಹಾ.
ಗಾಡಿ ಮ್ಯಾಗ ಲೋನ್ ಅದ ರೀ?
ನಮ್ ಗಾಡಿ ಮೇಲೆ
ಲೋನ್ ಅದ ರೀ. ಗಾಡಿ ನಂಬರ್ ಏನ್ರಿ?
ಬಂದಿಲ್ರಿ.
ಅದೇ ಕೇಳ್ರಿ, ಯಾವ ಲೋನ್ ಅದ?
ಯಾವಾಗ ಲೋನ್ ರೀ? ಲೋನ್ ಯಾವಾಗ?
EMI loan ತಗೊಂಡಿದ್ದಾರೆ ಗಾಡಿ ಮ್ಯಾಗ.
ಏನ್ರಿ?
EMI loan ರೀ. ತಿಂಗಳ, ಹಾ, ಒಂದ್ ತಿಂಗಳ ತುಡ್ಕಾಡತ್ತಿನ ಗಾಡಿಗೆ.
EMI ಯಾವಾಗ, ಎಷ್ಟು ವರ್ಷ ಗಾಡಿ ಅದ್ರಿ?
ಗಾಡಿ ಎಷ್ಟು ವರ್ಷದಿಂದ ಇರ್ಲಕ್ಕ ಈಗ ರೀಸೆಂಟ್ಲಿ ಒಂದ್ 4 ತಿಂಗಳಿಂದ ಲೋನ್ ತಗೊಂಡಿದ್ದ.
ಇದಕ್ರಿ?
ಹಾ.
ಯಾರ ಹೆಸರು ಬೇಕಲ್ರಿ ತೊಗೊಂಡವ್ರ ಯಾರು?
ಹೆಸರು ಶಾಂತಪ್ಪ.
ಹ್ಮ್.
ಗಾಡಿ ಅಲ್ಲಲ್ರಿ.
ಹ್ಮ್.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನೀವು ಗಾಡಿ ಯಾರ ಹೆಸರ್ಲಿ ಏನ್ ಮಾಡ್ರಿ?
ನಾವ್ಯಾಕ ಮಾಡಮ್ರಿ?
ಹಾ, ಮತ್ ನಿಮ್ ಹೆಸರ್ಲಿ ಏನ್ ಅದ ರೀ?
ಹ್ಞೂ ರೀ.
RC the ಗಾಡಿದು?
ಏ, ಹೊಲ್ದ ಮನ್ಯಾಗ ಅವ್ರ ಇಲ್ಲೇ ಇರ್ತಾರ ಅವ್ರ.
RC ಸಂಗಡ ಕುಂತಿರ್ಗಾಡಲ್ ಗಾಡಿದು.
ನೋಡ್, ಮತ್ತೆ ಹೊಸ ಗಾಡಿ ಇರ್ತಾವ್ರಿ.
ಮೊಬೈಲ್ ನಾಗ ಫೋಟೋ, ಮೊಬೈಲ್ ನಾಗ ಫೋಟೋ.
ಇಲ್ರಿ, ನಾವ್ ಎಲ್ಲಾ ಮನ್ಯಾಗ ಇಟ್ಟು ಬರ್ತೇವ್ರಿ. ಇಲ್ಲಿ ಹಳೆ ಲೋಕಲ್ ಇದ್ದ ನಾವು. ಏನ್ ಸಿಟಿ ಐತ್ರಿ?
ಲೋಕಲ್ ಇರ್ಲಕ್ಕ ಗಾಡಿ ಮ್ಯಾಗ ಲೋನ್ ಅದ ಅಂತ ಕೇಳತ್ತೀನಲ್ಲ.
ಲೋನ್ ಅಂತೂ ಅವ್ರ.
ಲೋನ್ ತಗೋತ್ರಿ ವರ್ಷ ಅವರು ಐದಾರು
ಹಾ, ನಮಗೆ ಹೊಲ ಮೇಲೆ ಲೋನ್ ತೊಗೊಳಲ್ಲ ನಾವು, ಗಾಡಿ ಮೇಲೆ ಲೋನ್ ತೊಗೊಳಲ್ಲ.
ಹಾ,
ಅವ್ರದ್ರಿ ಅವ್ರಿ.
ಗೌರ್ರಿ.
ಗೌರ್ರಿ.
ಈಗ ನೋಡ್ರಿ, ಗಾಡಿ ನಂಬರ್ ಎಲ್ಲಾ ಅದ ಅಂದೆ ಬಂದ್ ನಾನ್ ನಿಮ್ಗೆ ಕೇಳತ್ತೀನಿ. ಗಾಡಿ ಮ್ಯಾಗ ಲೋನ್ ಅದ ರೀ.
ಗಾಡಿ ಮೇಲೆ ಲೋನ್ ತೊಗೊಂಡಿವತ್ ನಾವು.
ಈ ಗಾಡಿ ಮ್ಯಾಗ ಲೋನ್ ಅದ್ರ ಮತ್ತೆ ಕೊಡ್ಬೇಕು ಗಾಡಿ ಮತ್ತೆ.
ಹಾ. ಹಾ, ನಾವು ಹಾಡು ಸುಳಿ ಮಗ ಇವ.
ನೀವು ಗಾಡಿ ಮೇಲೆ ಲೋನ್ ಇದ್ರೆ ಕಟ್ಟಬಾರ್ದು. ಅವ ತೋಲಿಲ್ಲ ಅವ ಗಾಡಿ ಮೇಲೆ ಲೋನ್.
ನಾವ್ ಲೋನೇ ತಗೊಂಡಿಲ್ಲ. ಗಾಡಿ ಮೇಲೆ ಲೋನ್ ಕೊಡ್ತಾರ?
ಆ ಗಾಡಿ ನಿಮ್ ಹೆಸರ್ಲಿ ಅದ ಏನಿಲ್ಲ ಗೊತ್ತಿಲ್ಲ ಅಲ್ಲ. ಗಾಡಿ ಯಾರ ಹೆಸರ್ಲಿ ಅದ ಅವ್ರು ತೊಗೊಂಡಿರ್ಬೇಕು.
ಅವ್ರ್ಯಾಕ ತಗೋತಾರ? ನಮ್ದೇ ಗಾಡಿ ನಾವ್ಯಾಕ?
ಮತ್ ನಿಮ್ದು RC book ತೋರ್ಸ್ರಿ.
ಮನ್ಯಾಗ ಅದ್ರಿ, ನಡ್ರಿ ಮನೆಗೆ. ಇಲ್ಲೇ ಇರ್ತಾರ ನಾವು.
ಸಂಗಟಿರಲ್ಲ, ವಾಟ್ಸಪ್ಲೆ ತರ್ಸ್ಕೊರಿ.
ಯಾರ ಮೊಬೈಲ್ ಹೊಡ್ದರ್ತಾರ ಅಲ್ಲಿ ಯಾರ ಯಾಕ ಹೋಯ್ತ್ರಿ?
ಗಾಡಿ ಒಯ್ಬೇಕಾಗ್ತ ಹಂಗಿದ್ರೆ. ಮತ್ ಲೋನ್ ಕಟ್ಬೇಕಾಗ್ತ.
ಯಾರ್ ಕಟ್ಟಾರ ಲೋನ? ನಾನ್ ನಿಮ್ ಬಲ್ಲಿ ಬಂದ್ ತಗೊಂಡೆ ಲೋನ.
ಶಾಂತಪ್ಪ, ಶಾಂತಪ್ಪ ಅಂತ ಹೇಳಿದ್ಕಿಲ್ಲ, ಶಾಂತಪ್ಪ.
ಶಾಂತಪ್ಪ ನನ್ನ ಹತ್ರ.
ಈಗ ನಿಂದ್ ಗಾಡಿ ಇಲ್ಲಿದು ಹಂಗಿದ್ರ.
ಯಾಕ ಮಂದಿ ಯಾಕ ಮಂದಿ ಗಾಡಿ ಮೇಲೆ ಹತ್ರ ಕೊಡ್ತಾರ?
ಈಗ ನಿಮ್ number, mobile number, mobile number.
ಆ, ನಾ ನಿಮ್ಗೆ ಏನ್ ಕೇಳ್ತೀನಿ, ನಿಮ್ ಬಂದು ಲೋನ್ ತೊಂದೇನು?
ಯಾರು?
ನಿಮ್ ಎತ್ತ ಬಂದು ನಮ್ಗೇನ್ ಗೊತ್ತಾ?
ಶಾಂತಪ್ಪನವ್ರು ಯಾರು? ಮತ್ ಗಾಡಿ ನಂಬರ್ ಇದೆ ಅದ್ರ.
ಯಾವಾಗ ಗಾಡಿ ನಂಬರ್ ಇರ್ತವ? ಏನೇ ಬರ್ಕೊಂಡಿದ್ದಿ ಗಾಡಿ ನಂಬರ?
ನನ್ ಬಲ್ಲಿ ಮೊಬೈಲ್ನಾಗ ಅದ, ಅಟ್ ಹಿಂಗ ಬಂದ್ ಇಡಲ್ಲ, ಮೊಬೈಲ್ನಾಗ ಅದ ನಂಬರ್.
ಹಾ, ಮಾತಾಡ್ತಾರ್ರಿ. ಲೋನ್ ತೊಂದ್ರೆ ಅದ್ರ ತೊಂದ್ರೆ ಎದ್ರ ಲೋನ್ ತೊಂದ್ರೆ ಸಹಿ ಸೂತ್ರ ಅವ್ರು ಯಾರು ಇರ್ತಾರ ಅವ್ರು ತೊಂದ್ರಲ್ಲ.
ಅದೇ ಶಾಂತಪ್ಪನವ್ರ ಅಂತ ಹೇಳಕತ್ತೀನಿಲ್ಲ, ಯಾರ ನಿಮ್ ರಿಲೇಷನ್
ಎಲ್ಲ ಯಾವ ಊರವ್ರು ಶಾಂತಪ್ಪಂದು?
ಅದು ಗೊತ್ತಿಲ್ಲ.
ಮತ್ತ ಶಾಂತಪ್ಪ ಲೋನ ನಿಮ್ ಊರ್ ಯಾರ ಏನ್ರ ಇಲ್ಲ ಲೋನ್ ಕೊಡ್ತೀನಿ.
ಹಾ, ಮತ್ತ ಈ ಗಾಡಿ ನಂಬರ್, ಗಾಡಿ ಮ್ಯಾಗ ತೋರಿಸ್ತೀನ.
ಹ್ಯಾಂಗ್ ಕೊಡ್? ಯಾರ ಸಿಕ್ಕರ್ ಗಾಡಿ ಮ್ಯಾಗ ತಗೊಂಡ್ ಲೋನ್ ಕೊಡ್ದ ಆತದ ಕೊಡೋದು?
ಈಗ ಅದೇ ಹೇಳ್ತೀನಿ, ನಿಂದ RC book ಇತ್ತು, ನೀ ತಗೊಂಡ್ ಬಂದೆ ಅಂದ್ರೆ ನಾನು ನಿನ್ಗ ಲೋನ್ ಕೊಡವನು.
ತಲಿ ಕೆಟ್ಟದ ನಿಂದು? ಆ, ಹೆಂಗ?
ನಿಂದ RC book ತಂದಿಲ್ಲ, ಲೋನ್ ಬೇಕಾಗಿದ್ರೆ ಅಂದ್ರೆ ಲೋನ್ ಕೊಡವ ನಾನು RC book.
ಹಾ, ಗಾಡಿ ಎಷ್ಟು ವರ್ಷದಿಂದ ಲೆಕ್ಕ ಮಾಡ್ಕೊಂಡು ಲೋನ್ ಕೊಡು ನೀ.
ಗಾಡಿ ಸಂಬಂಧ ಇಲ್ಲ, 10,000 ರೂಪಾಯಿ ತಗೊಳ ನಾವು ಲೋನ್.
ಇಲ್ಲ, ಗಾಡಿ ನೋಡಿಕೆ ಲೋನ್ ಕೊಡು. ಅವ್ರ ಹೆಸರ ಸಹಿ ಅಂಗಟ ಎಲ್ಲ ಲೋನ್ ಕೊಡ್ತೀರಿ.
ಹೆಸರು ಹೇಳಕತ್ತೀನಲ್ರಿ, ಶಾಂತಪ್ಪ.
ಶಾಂತಪ್ಪ ಇಲ್ರಿ ನಮ್ಮಲ್ಲಿ.
ಶಾಂತಪ್ಪನ ಶ್ರೀಶೈಲ ಅಲ್ರಿ ಅವ. ಶ್ರೀಶೈಲ ಅಲ್ರಿ ಅವ, ಶ್ರೀಶೈಲ.
ಹಾ,
ಇದು ಆಧಾರ್ ಕಾರ್ಡ್ ತೋರ್ಸ್ಬಿಡ್ರಿ, ಪುನಃ ಕ್ಲಿಯರ್ ಆಗಿ ಬಿಡ್ತಾರೆ.
ಅದೇ
ಅಲ್ಲ, ಲೈಸೆನ್ಸ್ ಇಲ್ಲ ರೀ, ಆಧಾರ್ ಕಾರ್ಡ್ ಅದ.
ಮೇಡಮ್, ತಗೊಂಡ್ ಹೋಗಲ್ಲ ನಿಮ್ಗೆ.
ಹಿಂಗೆ ಬದ್ಲಿ ಮಾತಾಡ್ತಾರ.
ಇವೆಲ್ಲ ಅಲ್ಲ ಅಲ್ಲ, ಈಗ ಇದು ಎಲ್ಲ ತಗೊಂಡ್ ತಿರ್ಗಾಡ್ತೀರ, ಗಾಡಿ RC ಒಂದ್ ತಗೊಂಡ್ ತಿರ್ಗಾಡ್ರಿ.
ಲೋಡಿ ಮಾಡಿ ಲೋನ್ ಕೊಡೋಕಿಲ್ರಿ ಯಾರಿಗಾರಿ, ಸುಮ್ ಯಾರ ಗಾಡಿ. ಹಾ, ಅದ ಹಾ.
ಹಾ, ರಿಸೆಲ್ಲರ್ ಅದೇ ಹೇಳ್ತೀನಿ. ಅಂದ್ರ ಗಾಡಿ RC ಬೇಕಂದ್ರ.
ಅಲ್ಲ, ಲೋಕಲ್ ಇದ್ದಾರಿ ನಾವು.
RC book ಮನ್ಯಾಗ ಇದ್ದಿರ್ತೈತ್ರಿ, ಇಲ್ಲೇ ಹೆಂಗ್ ಇರ್ತದ್ರಿ?
ಹಾ, ಇಲ್ಲೇ ಅಂತ ಹೇಳ್ತೀರಿ.
ಅಂದ್ರ ಸಂಗಡ ಗಾಡಿ ಸಂಗಡ ತಗೊಂಡ್ ತಿರ್ಗಾಡ್ಬೇಕಲ್ರಿ.
ಸಂಗಟ ರೈತರ ರೈತರು ಅವ್ರ ರೈತರು
ಯಾವ ಹೊಸ ಗಾಡಿ ಯಾವ RC ತೋರ್ಸ ಬರಲ್ಲ ಇಲ್ಲಿ. ಗಾಡಿ ತಂದಿನಿ ಅಂದ್ರೆ ನಾ ಆರ್ಸಿ ತಂದಿನಿ ಗಾಡಿ.
ಫೋನ್ ಒಂದ್ ತಡೀರಿ.
ಎಷ್ಟ್ ಆಗ್ತದ್ರಿ?
ಸರಿ ರೀ, ಮಜಾ ವಿಡಿಯೋ ಮಾಡಕತ್ತೀನ್ರಿ. ಯಾರು ಯಾರು?
ಬಿಟ್ಟೆ ಹೋಗ್ತಿದ್ರ ಹಿಂಗೆ, ಬಿಟ್ಟೆ ಮೊಬೈಲ್ ಬಿಟ್ಟೆ ಹೋಗ್ತಿದ್ರ ಹಿಂಗೆ.
ಅವ್ರ ಇದು ಮಾಡಕತ್ತಾರ ನಡಿ.
ನಾ ಬೊಬನಳ್ಳಿ ರೀ, ವಿಡಿಯೋ ಮಾಡಕತ್ತೀನಿ, ಬೊಬನಳ್ಳಿ ರೀ.
ವಿಡಿಯೋ ಮಾಡಕತ್ತಾರ ಅವ್ರು.